ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಮೊಳಕಾಲ್ಮೂರು ತಾಲೂಕಿನ ಚಿಕ್ಕೋಬನಹಳ್ಳಿ ಗ್ರಾಮದ ಪರಿಶಿಷ್ಟರ ಕಾಲೋನಿಯು ಬುಡಕಟ್ಟು ಸಂಸ್ಕೃತಿಗೆ ತಳಕು ಹಾಕಿಕೊಂಡಿದೆ. ಈ ಗ್ರಾಮದಲ್ಲಿ 3 ದಿನಗಳ ಕಾಲ ನಡೆಯುವ ಶ್ರೀ ಕಂಚೋಬಳೇಶ್ವರ ದೇವರ ದೀವಳಿಗೆ ಹಬ್ಬವು ವಿಶೇಷವೆನಿಸುತ್ತದೆ. ದೀವಳಿಗೆ ಹಬ್ಬದ ಪ್ರಯುಕ್ತ ಚಿಕ್ಕೋಬನಹಳ್ಳಿ ಗ್ರಾಮದಲ್ಲಿರುವ ದೇವಸ್ಥಾನಕ್ಕೆ ಚಿಕ್ಕೋಬನಹಳ್ಳಿ, ಚಳ್ಳಕೆರೆ ತಾಲೂಕಿನ ಚೌಳಕೆರೆ, ಕೂಡ್ಲಿಗಿ ತಾಲೂಕಿನ ಹುಡೇಂ ಗ್ರಾಮದ 3 ಅಜ್ಜನವರ ಮುಂದಾಳತ್ವದಲ್ಲಿ ದೇವಸ್ಥಾನದ ಕಾರ್ಯಕ್ರಮಗಳು ಜರುಗುತ್ತವೆ. ತಾಲೂಕಿನ ಚಿನ್ನಹಾಗರಿ ದಂಡೆಯುದ್ದಕ್ಕೂ ಬುಡಕಟ್ಟು ಸಂಸ್ಕೃತಿಯ ಚಹರೆಗಳು, ಧಾರ್ಮಿಕ ನಂಬಿಕೆಗಳು ಮನೆ ಮಾಡಿದ್ದು, ಇದಕ್ಕೆ ಸಾಕ್ಷಿ ಎಂಬಂತೆ ವಿಜಯನಗರ ಜಿಲ್ಲೆಯ ಗಡಿ ಗ್ರಾಮ ಹುಡೇಂನಿಂದ ಹೂವಿನ ಬುಟ್ಟಿ ಬರುವುದರ ಜೊತೆಗೆ ದೇವರನ್ನ ಗಂಗೆಗೆ ಕರೆದುಕೊಂಡು ಹೋಗಿ ಸಿಂಗರಿಸಿಕೊಂಡು ಪುರಪ್ರವೇಶ ಮಾಡುವರು. ಅಂದಿನಿಂದ ಎಲೆ ಪೂಜೆ, ರಾತ್ರಿ ಭಜನೆ, ಪೂಜಾರಿ ಮತ್ತು ದಾಸರಾಯರುಗಳಿಂದ 9 ಪೂಜೆಗಳು ಹಾಗೂ ಪಟ್ಟದ ದಾಸಯ್ಯ ಸಮ್ಮುಖದಲ್ಲಿ ಮಣೇವು ಕಾರ್ಯಕ್ರಮ ನಡೆದು ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಬೆಲ್ಲವನ್ನ ಹಂಚಿ ಸಂಭ್ರಮಿಸಲಾಯಿತು. ಬುಡಕಟ್ಟು ವೀರರಾದ ಕಂಪಾಳರಂಗ, ಜಗಳೂರು ಪಾಪನಾಯಕ, ಗಾದ್ರಿ ಪಾಲನಾಯಕರಂತೆ ಕೆಂಚೋಬಳೇಶ್ವರ ಕೂಡ ಬುಡಕಟ್ಟು ವೀರ ಎಂಬುದು ಇಲ್ಲಿಯ ಜನರ ನಂಬಿಕೆಯಾಗಿದೆ.